ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳದ ಧನುರ್ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವಿಶೇಷವಾಗಿರ್ತಕ್ಕಂಥ ಧನುರ್ರಾಶಿಯ ನವೆಂಬರ್ ತಿಂಗಳಲ್ಲಿ ಫಲಾಫಲಗಳನ್ನು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಒಂದು ಸಣ್ಣದಾಗಿ ಗೋಚಾರದ ಫಲಾಫಲಗಳನ್ನು ಚಿಂತನೆ ಮಾಡ್ಕೊಂಬರೋಣ. ನೋಡಿ, ಧನುರ್ರಾಶಿ ಮೂರನೇ ಮನೆ ರಾಹು, ನಾಲ್ಕನೇ ಮನೆ ಶನಿ, ಹಾಗೆ ಕರ್ಕಾಟಕದಲ್ಲಿ ಗುರು, ಸಿಂಹದಲ್ಲಿ ಕೇತು. ಹೀಗೆ ಇವು ಗೋಚಾರದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇನ್ನು ವೃಶ್ಚಿಕ ರಾಶಿಯಲ್ಲಿ ರವಿ, ಕುಜ, ಬುಧ, ಚಂದ್ರ, ತುಲಾದಲ್ಲಿ ಶುಕ್ರ, ಹೀಗೆ ಇವೆಲ್ಲವೂ ಗೋಚಾರದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ನಾವು ವಿಶೇಷವಾಗಿರ್ತಕ್ಕಂಥ ಧನುರ್ರಾಶಿ ನೋಡಿ, ಧನುರ್ರಾಶ್ಯಾಧಿಪತಿ ಗುರು, ಆ ಗುರುಗ್ರಹವು ಕರ್ಕಾಟಕ ರಾಶಿಯ ಚಂದ್ರನೊಡನೆ ಸಮಾಗಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಒಂದು ಉತ್ತಮ ಯೋಗ ಅಂತಲೇ ಕರಿಬಹುದು ನವೆಂಬರ್ ತಿಂಗಳಲ್ಲಿ ಧನುರಾಶಿಯವರಿಗೆ. ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ, ಅನೇಕ ವರ್ಷಗಳು ನೀವು ಎಲ್ಲೋ ಒಂದು ಕಡೆ ಕೆಲಸವನ್ನು ಮಾಡ್ತಾಯಿದ್ರಿ, ಈಗ ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಹೇಳತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿ ಬಿಸ್ನೆಸ್ಸನ್ನು ಪ್ರಾರಂಭವನ್ನು ಮಾಡಿದ್ದೀರಿ. ನಿಮಗೆಲ್ಲೋ ಒಂದು ಕಡೆ ಅನುಮಾನ ಉಂಟಾಗ್ತಾ ಇರ್ತಕ್ಕಂಥದ್ದು, ಬಿಸ್ನೆಸ್ ಆಗುತ್ತೋ ಇಲ್ಲವೋ ಹೇಳತಕ್ಕಂಥದ್ದು. ಆದರೆ ಖಂಡಿತವಾಗಿ ಚಿಂತಿಸುವ ಅಗತ್ಯ ಇಲ್ಲ. ನಿಮ್ಮ ಜಾತಕದಲ್ಲಿ ಒಳ್ಳೆಯ ದಶಾಸಂಧಿ ದಶಾಯೋಗ ಇದ್ದರೆ ಖಂಡಿತವಾಗಿಯೂ ನೀವು ನವೆಂಬರ್ ತಿಂಗಳಲ್ಲಿ ಉತ್ತಮ ಧನಯೋಗ ಅಂತ ಕೂಡ ಕರಿಬಹುದು ಧನುರಾಶಿಯವರಿಗೆ. ಯಾಕೆಂದರೆ ನಿರೀಕ್ಷೆಗೂ ಮೀರಿ ಹಣದ ವ್ಯವಹಾರಗಳು ಪ್ರಾರಂಭವಾಗುತ್ತೆ. ಹಾಗೆ ನಿಮ್ಮ ಉದ್ಯೋಗದ ಬದಲಾವಣೆ ಬದಲಾಯಿಸ್ತಕ್ಕಂಥದ್ದು ಅಥವಾ ಉದ್ಯೋಗ ಮಾಡುವಂತಹ ನೇಮು ಚೇಂಜ್ ಮಾಡ್ತಕ್ಕಂಥದ್ದು, ನಿಮಗೆ ಅನೇಕ ರೀತಿಯ ಗೊಂದಲಗಳಿದ್ದಾವೆಲ್ಲವೂ ಕೂಡ ನಿವಾರಣೆಯಾಗಿ ಒಂದು ಒಳ್ಳೆಯ ಫಲ ನಿಮಗೆ ಲಭಿಸುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಇನ್ನು ಹೋಟೆಲ್ ಉದ್ಯಮ ವ್ಯವಹಾರ ಮಾಡ್ತಿರ್ತಕ್ಕಂಥವ್ರು ಅಥವಾ ಚೀಟಿ ವ್ಯವಹಾರ ಅಥವಾ ಬೇರೆ ಬೇರೆ ಥರದ ಸ್ವಂತದಾಗಿ ಬಿಸ್ನೆಸ್ ಮಾಡಿಕೊಂಡು ಒಂದಷ್ಟು ಹಣವನ್ನು ಸಂಪಾದನೆ ಮಾಡೋಣ, ಹಣ ಮಾಡ್ಕೊಳ್ಳೋಣ, ಷೇರುಪೇಟೆ ವ್ಯವಹಾರ, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ಗಳಿಸುವಿರಿ ನವೆಂಬರ್ ತಿಂಗಳಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ಈ ಮೂರನೇ ಮನೆ ರಾಹು, ಧನುರಾಶಿಯಿಂದ ಮಕರ ರಾಶಿಯಲ್ಲಿ ರಾಹು ಇರ್ತಕ್ಕಂಥವ್ರು ಎಲ್ಲೋ ಒಂದು ಕಡೆ ನಿಮ್ಮ ಅಂತರಂಗದಲ್ಲಿರ್ತಕ್ಕಂತಹ ಒಂದಷ್ಟು ವೈಯಕ್ತಿಕವಾಗಿರ್ತಕ್ಕಂತಹ ಸಮಸ್ಯೆಗಳು ಸಿಲುಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು ಕೂಡ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಏನಂತ ಕೇಳಿದರೆ, ಎಲ್ಲೋ ಒಂದು ಕಡೆ ಪುರುಷರು ಸ್ತ್ರೀಯರನ್ನು ಇಷ್ಟಪಡುವಂಥದ್ದು ಅಥವಾ ಸ್ತ್ರೀಯರು ಪುರುಷರನ್ನು ಇಷ್ಟಪಡುವಂಥದ್ದು, ಅದರಲ್ಲಿ ಹಣದ ವ್ಯವಹಾರಗಳು ನಡೆಯುತ್ತೆ. ನಂತರ ದಿನದಲ್ಲಿ ವೈರತ್ವಗಳು ಬಂದು ಹಣದ ವ್ಯವಹಾರ ಹಾಗೆ ನಿಮ್ಮ ದಿನನಿತ್ಯದ ನಿಮ್ಮ ಸಂತೋಷದಾಯಕವಾಗಿರ್ತಕ್ಕಂತಹ ವಿಷಯಗಳೆಲ್ಲವೂ ಕೂಡ ನಿಂತು ಹೋಗಿ ಮಾನಸಿಕ ವೇದನೆ, ಮಾನಸಿಕ ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಇರ್ತಕ್ಕಂಥದ್ದು. ಇನ್ನು ಕಲೆ ಮತ್ತು ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ದ್ವಿಗುಣ ಲಾಭವನ್ನು ಗಳಿಸಿದ್ದೀರಿ. ಬರಹಗಾರರಿರ್ಬೋದು, ಒಳ್ಳೊಳ್ಳೆ ಹಾಡು, ನೃತ್ಯ, ಗೀತ, ಗಾಯನಗಳನ್ನು ಮಾಡ್ತಕ್ಕಂಥವ್ರು, ಹಾಡ್ತಕ್ಕಂಥವ್ರು, ಸಿದ್ಧತೆಗಳನ್ನು, ಅದಕ್ಕೆ ಬೇಕಾಗಿರ್ತಕ್ಕಂತಹ ವೇಷಭೂಷಣಗಳ ಸಿದ್ಧತೆ, ತಯಾರಿಕೆ ಇದೆಲ್ಲವನ್ನು ಮಾಡ್ತಕ್ಕಂಥವರಿಗೂ ಕೂಡ ಹೆಚ್ಚು ಲಾಭವನ್ನು ತರುತ್ತೆ. ಇನ್ನು ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಂಡು ಒಂದು ಉತ್ತಮವಾದಂಥ ಲಾಭವನ್ನು ಪಡೆಯುವಂಥದ್ದು, ಹೀಗೆ ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ಚತುರ್ಥ ಶನಿ ಧನುರಾಶಿಯವರಿಗೆ ಇದು ಈ ಚತುರ್ಥ ಶನಿಯಿಂದ ವಿಪರೀತವಾಗಿರ್ತಕ್ಕಂತಹ ರಾಜಯೋಗ ಹೇಳತಕ್ಕಂಥದ್ದು. ಹಾಗಾಗಿ ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ಇನ್ನು ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಬದುಕಿನಲ್ಲಿ ಕಷ್ಟಗಳಿರುತ್ತೆ. ಹಣದ ವ್ಯವಹಾರದಲ್ಲಿ ಸಾಲ ಬಾಧೆ ಆಗತ್ತೆ. ಕೊಟ್ಟಿರ್ತಕ್ಕಂಥ ಹಣ ವಾಪಸ್ಸು ಬರುತ್ತೋ ಇಲ್ಲವೋ ಹೇಳ್ತಕ್ಕಂಥದ್ದು ಪ್ರಶ್ನೆ ನಿಮಗೆ ಕಾಡ್ತಾ ಇರುತ್ತೆ. ಅಥವಾ ಎಲ್ಲೋ ಒಂದು ಕಡೆ ನೀವು ಇಷ್ಟಪಟ್ಟಿರ್ತಕ್ಕಂಥ ಸ್ತ್ರೀ ಅಥವಾ ಪುರುಷ ನಿಮ್ಮ ಜೊತೆಗೆ ಮುಂದುವರಿಸ್ಕೊಂಡು ಹೋಗ್ತಾರೋ ಇಲ್ಲವೋ ಅಂತಕ್ಕಂಥದ್ದು ಅನುಮಾನಗಳು ನಿಮಗೆ ಕಾಡ್ತಾ ಇರುತ್ತೆ. ಹೀಗೆ ಹತ್ತು ಹಲವಾರು ರೀತಿಯ ವಿಚಾರಗಳಿಗೆ ನಿಮ್ಮ ಹೆಸರು, ನಿಮ್ಮ ಭಾವಚಿತ್ರ, ಡೇಟ್ ಆಫ್ ಬರ್ತು ಇದನ್ನು ನಮಗೆ ವಾಟ್ಸಪ್ ಮಾಡಿದಲ್ಲಿ ನಿಖರವಾಗಿರ್ತಕ್ಕಂಥ ಮಾಹಿತಿಗಳನ್ನು ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.